ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಸ್ಟಾಕ್ಗಳ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಅವುಗಳ ಬಗ್ಗೆ ತಿಳ್ಕೊಳ್ಳೋಣ, ಜೊತೆಗೆ ಕಂಪನಿಗಳ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆ ಸ್ಟಾಕ್ಗಳು ಯಾವ್ಯಾವು ಅಂತ ಈಗಾಗಲೇ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನೋಡೋಣ ಬನ್ನಿ, ಒಂದೊಂದಾಗಿ ಅಪ್ಡೇಟ್ಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕನ್ನು ನಾವು ನೋಡೋದಾದ್ರೆ ಅದು ಸಿ ಡಿ ಎಸ್ ಎಲ್ ಅಥವಾ ಸೆಂಟ್ರಲ್ ಡಿಪಾಸಿಟರಿ ಸರ್ವಿಸಸ್ ಲಿಮಿಟೆಡ್. ಈಗಾಗಲೇ ಶನಿವಾರನೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ. ಕಂಪನಿ ಎರಡನೇ ತಾರೀಕು ಅಂದ್ರೆ ಮಂಗಳವಾರ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಅಂತ. ಸೊ ಫೈನಲಿ ಬೋರ್ಡ್ ಮೀಟಿಂಗ್ ಆಗಿದೆ, ಅಪ್ಡೇಟ್ ಕೂಡ ಬಂದಿದೆ. ಜೊತೆಗೆ ಆ update during the market announce ಆಗಿದೆ. So during the market announce ಆದ ನಂತರ ಕೂಡ ಸ್ಟಾಕ್ ಅಲ್ಲಿ ಎರಡು ಪರ್ಸೆಂಟ್ ಡೌನ್ ಫಾಲ್ ಬಂದಿದೆ. ನೋಡಬಹುದು, ಅನೌನ್ಸ್ ಆದ ತಕ್ಷಣ ಸ್ಪೈಕ್ ಕೂಡ ಕಂಡು ಬಂದಿದೆ, ನಂತರ ಅಷ್ಟೇ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ಎರಡು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಯಾಕೆಂತಂದ್ರೆ ನ್ಯೂಸ್ ಬಂದಾಗ ಇಪ್ಪತ್ತು ಪರ್ಸೆಂಟ್ ರ್ಯಾಲಿ ಹೋಗಿತ್ತು. ಸೊ ನಿನ್ನೆ ಕೂಡ nearly three percent positive performance ಇತ್ತು. ಆಬ್ವಿಯಸ್ಲಿ ಟ್ರೇಡರ್ಸ್ ಅವತ್ತು ನ್ಯೂಸ್ ಬೇಸ್ಡ್ ಎಂಟರ್ ಆಗಿದ್ದರು ಇವತ್ತು ಎಕ್ಸಿಟ್ ಆಗಿರ್ತಾರೆ. ಹಾಗಂತ ಎಲ್ಲರೂ ಎಕ್ಸಿಟ್ ಆಗಿರ್ತಾರೆ ಅಂತಲ್ಲ, ಕೆಲವರು ಎಕ್ಸಿಟ್ ಆಗಿರ್ತಾರೆ ಅಥವಾ ಎಕ್ಸಿಟ್ ಆದವರ ಸಂಖ್ಯೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಸ್ಟಾಕ್ ಅಲ್ಲಿ ಬಂದಿರುತ್ತೆ. ಹಾಗಾದ್ರೆ ಡಿಸಿಷನ್ ಏನ್ ಬಂದಿದೆ ಅದನ್ನ ನಾವು ತಿಳ್ಕೊಳ್ಳೋಣ. ನಾನೀಗ ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ನೋಡಬಹುದು, issuance of bonus shares. The board of directors has recommended the issuance of bonus shares to the shareholders of the company in the ratio of one is to one. ಅಂದ್ರೆ ಒಂದು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಹಾಗೆ ಇದಕ್ಕೆ ರೆಕಾರ್ಡ್ ಡೇಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡ್ತಾರೆ. ಯಾಕಂದ್ರೆ ಈಗಲೇ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡೋದಿಲ್ಲ, ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ. ಕಂಪನಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ತಗೊಂಡು ನಂತರ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡುತ್ತೆ. ಈಗ ಜಸ್ಟ್ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಒಂದು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಅಂದ್ರೆ ನಿಮ್ಮ ಶೇರುಗಳು ಡಬಲ್ ಆಗುತ್ತೆ. ಹಾಗೆ ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಈ ಕಾರಣಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ನಾವು ಇನ್ವೆಸ್ಟ್ ಮಾಡಬೇಕಾಗಿರೋದು ಆ ಕಂಪನಿಯಲ್ಲಿ ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ಬಿಸ್ನೆಸ್ ಗ್ರೋತ್ ಆಪರ್ಚುನಿಟಿ ಇದೆಯಾ, ಇವು ಮ್ಯಾಟರ್ ಆಗಬೇಕು. ಯಾಕೆಂತಂದ್ರೆ ಬೋನಸ್ ಕೊಟ್ಟಾಗ ಶೇರ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಎಕ್ಸ್ ಡೇಟ್ ದಿನ ಫಾರ್ ಎಕ್ಸಾಂಪಲ್ ಈಗ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಬೋನಸ್ ಅನೌನ್ಸ್ ಮಾಡಿದೆ, ಎಕ್ಸ್ ಡೇಟ್ ದಿನ ಎರಡ್ ಸಾವಿರದ ನಾನೂರು ರೂಪಾಯಿ ಪ್ರೈಸ್ ಇತ್ತು ಅಂತ ಇಟ್ಕೊಳ್ಳಿ. ಇವಾಗ ಪರ್ ಶೇರ್ ಸಾವಿರದ ಇನ್ನೂರು ರೂಪಾಯಿ ಅಡ್ಜಸ್ಟ್ ಆಗುತ್ತೆ. ಸೊ ಅಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ನಮ್ಮ ಇನ್ವೆಸ್ಟ್ಮೆಂಟ್ ಅಷ್ಟೇ ಇರುತ್ತೆ. ಬಟ್ ಷೇರುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಒಂದಿರೋ ಶೇರು ಎರಡಾಗುತ್ತೆ, ಹತ್ತಿರೋ ಶೇರ್ ಇಪ್ಪತ್ತಾಗುತ್ತೆ, ನೂರಿರೋದು ಇನ್ನೂರಾಗುತ್ತೆ, ಬಟ್ ಅಮೌಂಟ್ ಸೇಮ್ ಇರುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲ ಅಂತ ದೊಡ್ಡ ಲಾಭವನ್ನ ಕೊಡೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಹೋಲ್ಡ್ ಮಾಡಿದಾಗ ಖಂಡಿತ ಅದು ಒಳ್ಳೆ ಬೆನಿಫಿಟ್ ಅನ್ನ ಕೊಡುತ್ತೆ. ಹಾಗೆ ಕಂಪನಿ ಈ ಹಿಂದೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿತ್ತು, ಅದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಅಂದ್ರೆ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿದೆ ಕಂಪನಿ. ನೋಡಬಹುದು, ಹತ್ತೊಂಬತ್ತು ರೂಪಾಯಿ ಫೈನಲ್ ಡಿವಿಡೆಂಡ್, ಹಾಗೆ special dividend three rupees announce ಮಾಡಿತ್ತು, total twenty two rupees. So ಅದಕ್ಕೆ ರೆಕಾರ್ಡ್ ಡೇಟ್ ಅನ್ನ ಈಗ ಅನೌನ್ಸ್ ಮಾಡಿದೆ. ಡೇಟ್ ನೋಡಬಹುದು, Tuesday July sixteen twenty twenty four. ಅಂದ್ರೆ ಜುಲೈ ಹದಿನಾರು ರೆಕಾರ್ಡ್ ಡೇಟ್ ಇದೆ. ಜುಲೈ ಹದಿನಾರಕ್ಕಿಂತ ಮುಂಚೆ ಅಂದ್ರೆ ಜುಲೈ ಹದಿನೈದು ಎಕ್ಸ್ ಡೇಟ್ ಆಗುತ್ತೆ. ಸೊ ಜುಲೈ ಹದಿನೈದಕ್ಕಿಂತ ಮುಂಚೆ ಯಾರೆಲ್ಲ ಬೈ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಜುಲೈ ಹದಿನೈದಕ್ಕೆ ಬೈ ಮಾಡೋರಿಗೆ ಸಿಗೋದಿಲ್ಲ, ಯಾಕಂದ್ರೆ ಅವತ್ತು ಎಕ್ಸ್ ಡೇಟ್ ಆಗಿರುತ್ತೆ, ಅವತ್ತೇ ಪ್ರೈಸ್ ಅಲ್ಲಿ ಅಡ್ಜಸ್ಟ್ಮೆಂಟ್ ಕೂಡ ಆಗ್ಬಿಡುತ್ತೆ. ಹಾಗಾಗಿ ಅವತ್ತು ಬೈ ಮಾಡೋರಿಗೆ ಡಿವಿಡೆಂಡ್ ಸಿಗೋದಿಲ್ಲ, ಅದಕ್ಕಿಂತ ಮುಂಚೆ ಬೈ ಮಾಡೋ ಎಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಹಾಗೆ ನಾನು ರಿಪೀಟ್ ಮಾಡ್ತೀನಿ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ಕಂಪನಿಯ ಫಂಡಮೆಂಟಲ್ಸ್, ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅನ್ನೋದನ್ನ ತಿಳ್ಕೊಂಡು ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಸೊ ಬೋನಸ್ ಅಂಡ್ ಡಿವಿಡೆಂಡ್ ಎರಡು ಕೂಡ ಸಿಗ್ತಿದೆ ಕಂಪನಿಯಲ್ಲಿ. ಸೊ ಹಾಗೆ ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಇನ್ ಕೇಸ್ ನೀವು ವಿಡಿಯೋ ಸೆಕ್ಷನ್ಗೆ ಹೋದ್ರೆ ಸೊ ಈ ವಿಡಿಯೋ ನೋಡಬಹುದು, ಮಂಗಳವಾರ ಲಾಟ್ರಿ ಹೊಡಿಬಹುದು ಈ ಶೇರ್ ಹೋಲ್ಡರ್ಸ್ಗೆ ಅಂತ. ಇದರಲ್ಲಿ ಸಿ ಡಿ ಎಸ್ ಎಲ್ ಬಗ್ಗೆನೇ ಕವರ್ ಮಾಡಿದ್ದೆ. ಇನ್ ಕೇಸ್ ಈ ಕಂಪನಿ ಬಗ್ಗೆ ಡೀಟೇಲ್ ಆಗಿ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಬೇಕು ಅಂತಂದ್ರೆ ಈ ವಿಡಿಯೋ ನೋಡಬಹುದು. ನಾನು ಇದರ ಲಿಂಕ್ ಅನ್ನ ಮೇಲ್ಗಡೆ I button ಅಲ್ಲಿ ಕೊಟ್ಟಿರ್ತೀನಿ, ನೋಡಿ, ನಿಮಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರ ಗೊತ್ತಾಗುತ್ತೆ. ಹಾಗೆ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅದನ್ನ ನೋಡೋದಾದ್ರೆ ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, hundred and seven percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಎಂಟುನೂರು ಪರ್ಸೆಂಟ್ ರಿಟರ್ನ್ಸ್ ಇದೆ. ಹಾಗೆ ಕರೆಕ್ಷನ್ ಕೂಡ ನೋಡಬಹುದು, ಇಲ್ಲಿ more than forty percent correction ಕೂಡ ಆಗಿತ್ತು. ನಂತರ ಅಷ್ಟೇ ಒಳ್ಳೆ ರಿಕವರ್ ಕೂಡ ಆಗಿದೆ ಈ ಸ್ಟಾಕ್ ಅಲ್ಲಿ. ಹಿಂದೆ ಕೂಡ ಇಲ್ಲೂ ಕೂಡ ಕರೆಕ್ಷನ್ ಆಗಿತ್ತು, ನೋಡಬಹುದು ನಲವತ್ತಾರು ಪರ್ಸೆಂಟ್ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹತ್ತೊಂಬತ್ತು. ನಂತರ ಒಂದಷ್ಟು ರಿಕವರ್ ಆಯ್ತು, ಕೋವಿಡ್ ಬಂತು, ಮತ್ತೆ ಡೌನ್ ಆಯ್ತು, ಮತ್ತೆ ಸಾಲಿಡ್ ಕಮ್ ಬ್ಯಾಕ್ ಅನ್ನ ಕಂಪನಿ ಮಾಡ್ತು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಕೂಡ ಜಾಸ್ತಿ ಆಗ್ತಿರೋದ್ರಿಂದ ಈ ಕಂಪನಿಯ ಬಿಸ್ನೆಸ್ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಕಂಪನಿಯನ್ನ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ತುಂಬಾ ಜನ ಈಗಾಗಲೇ ನೋಡಿದಿರಿ, ನೋಡಿಲ್ಲ ಅಂತಂದ್ರೆ ಆ ವಿಡಿಯೋ ನೋಡಿ ಒಂದ್ಸಲ ಗೊತ್ತಾಗುತ್ತೆ ಕಂಪನಿ ಬಗ್ಗೆ. ಸೊ ನೆಕ್ಸ್ಟ್ ನಾವು ಎರಡನೇ ಸ್ಟಾಕ್ ಹೋಗೋಣ, ಅದು ಸೋಲಾರ್ ಇಂಡಸ್ಟ್ರೀಸ್. ಈ ಸ್ಟಾಕ್ ಬಗ್ಗೆ ತುಂಬಾ ಸಲ ಕವರ್ ಮಾಡಿದೀನಿ. ಮೊನ್ನೆ ತಾನೇ, ಅಂದ್ರೆ ಮೇ ಬಿ ಒಂದು ವಾರದ ಹಿಂದೆ ಅನ್ಸುತ್ತೆ, ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಇವತ್ತು ನೋಡಬಹುದು ಎಂಟು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಇವತ್ತು ಒಂದು ಲಕ್ಷ ಕೋಟಿಯನ್ನು ಕೂಡ ಟಚ್ ಮಾಡಿತ್ತು ಮಾರ್ಕೆಟ್ ಕ್ಯಾಪ್. ಯಾಕಂದ್ರೆ ಇವತ್ತಿನ ಹೈ ನೋಡಬಹುದು ಹನ್ನೊಂದು ಸಾವಿರದ ನೂರ ತೊಂಬತ್ತು, ಹಾಗೆ ಫಿಫ್ಟಿ ಟೂ ವೀಕ್ ಹೈ ಕೂಡ ನೋಡಬಹುದು ಹನ್ನೊಂದು ಸಾವಿರದ ನೂರ ತೊಂಬತ್ತು. ಇವತ್ತು ಆಲ್ ಟೈಮ್ ಹೈ ಅನ್ನು ಕೂಡ ಅಚೀವ್ ಮಾಡಿದೆ. All time high and fifty two week high ಎಲ್ಲಾನು ಕೂಡ ಒಂದೇ. ಯಾಕಂದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಟಾಪ್ ಅಲ್ಲಿ ಇದೆ. ಸೊ ಇವತ್ತು ಈ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಒಂದು ನ್ಯೂಸ್ ನೀವು ಇಲ್ಲಿ ನೋಡಬಹುದು. Solar Industries develops indigenous explosive two point zero one X more lethal than T N T. So ಈ ಟಿ ಎನ್ ಟಿ ಅಂತಂದ್ರೆ ಎಕ್ಸ್ಪ್ಲೋಸಿವ್ಸ್ ಗೆ ಸಂಬಂಧಪಟ್ಟಂತದ್ದು, ಎಸ್ಪೆಷಲಿ ಡಿಫೆನ್ಸ್ ಅಲ್ಲಿ ಬಳಸುವಂತದ್ದು. ಅದಕ್ಕೆ ನೇಮ್ ಕೂಡ ನೋಡಬಹುದು, ಸೆಬೆಕ್ಸ್ ಟೂ ಅಂತ ಕೊಟ್ಟಿದ್ದಾರೆ. Manufactured by a unit of Solar Industries is set to provide a more powerful blast effect than any currently available solid explosives. ಅಂದ್ರೆ ಈಗ ಅವೈಲೇಬಲ್ ಇರುವಂತಹ ಸಾಲಿಡ್ ಎಕ್ಸ್ಪ್ಲೋಸಿವ್ಸ್ ಏನಿದೆ ಅದಕ್ಕಿಂತ ಟೂ ಎಕ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಎಕ್ಸ್ಪ್ಲೋಸಿವ್ಸ್ ಇದು. ಅಂತ ಎಕ್ಸ್ಪ್ಲೋಸಿವ್ ಅನ್ನ ಸೋಲಾರ್ ಇಂಡಸ್ಟ್ರೀಸ್ ನ ಒಂದು ಆರ್ಮ್ ಡೆವಲಪ್ ಮಾಡಿದೆ. ಎಸ್ಪೆಷಲಿ ಇದು ಆರ್ಮಿಯಲ್ಲಿ ಬಳಸುವಂತದ್ದು, ಹಾಗೆ ಬೇರೆ ಕಡೆ ಕೂಡ ಬಳಸಬಹುದು. ನೋಡಬಹುದು, in a major step towards self reliance in munitions, the Indian Navy has conducted certification test for an indigenously developed explosive manufactured by Solar Industries that aims to enhance the potency of weapons. Indian Navy ಇದನ್ನ ಕಂಡಕ್ಟ್ ಮಾಡಿರೋದು ಸರ್ಟಿಫಿಕೇಶನ್ ಟೆಸ್ಟ್. ಅಂದ್ರೆ ಇದು ಪಾಸ್ ಆರ್ ಫೇಲ್ ಅಂತ ಹೇಳಿಕೆ. ಇಲ್ಲೇ ನೋಡಬಹುದು, ಈ ಸೆಂಟೆನ್ಸ್ ಅನ್ನ ಬೇಕಿದ್ರೆ ಓದ್ಕೊಳ್ಬಹುದು. Set to provide a more powerful blast effect than any currently available solid explosive. The new explosive reported to be two point zero one times more powerful than standard T N T. T N T ಅಂದ್ರೆ ನೋಡಬಹುದು ಟ್ರೈ ನೈಟ್ರೋ ಟೊಲ್ಯೂನ್. ಇವೆಲ್ಲ ಟೆಕ್ನಿಕಲ್ ಟರ್ಮ್ಸ್, ನಮ್ಗೆ ಅಷ್ಟೊಂದು ಅರ್ಥ ಆಗೋದಿಲ್ಲ. ಬಟ್ ಈಗಿರುವಂತ ಬ್ಲಾಸ್ಟ್ ಏನಿದೆ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಎಕ್ಸ್ಪ್ಲೋಸಿವ್. ಹಾಗೆ ಈ ಹೊಸ ಫಾರ್ಮುಲೇಷನ್ ಏನಿದೆ ನೀವು ಇಲ್ಲಿ ನೋಡಬಹುದು, new formulation as against conventional T N T explosion. ಅಂದ್ರೆ ಹಿಂದಿನ ಟಿ ಎನ್ ಟಿ ಎಕ್ಸ್ಪ್ಲೋಷನ್ ಏನಿದೆ ಕನ್ವೆನ್ಷನಲ್, ಸೊ ಅದಕ್ಕೆ ವಿರುದ್ಧವಾಗಿರುವಂತದ್ದು ಇದು. ಸೊ ಇದನ್ನ ಗೇಮ್ ಚೇಂಜರ್ ಅಂತ ಕೂಡ ಕಂಪನಿ ಹೇಳ್ಕೊಂಡಿದೆ, especially for armed forces because of the sheer enhancement of fire power and explosive effect. ಅಂದ್ರೆ ಹೇಗೆ ಆರ್ಮಿ ಕೆಲವೊಂದ್ಸಲ ಈ ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಅಟ್ಯಾಕ್ ಅನ್ನ ಮಾಡುತ್ತೆ, ಎಸ್ಪೆಷಲಿ ಬಾಂಬಿಂಗ್ ಅನ್ನ ಮಾಡುತ್ತೆ. ಅಂತ ಸಮಯದಲ್ಲಿ ಇವುಗಳನ್ನ ಹಾಕಿದ್ರೆ ಟ್ರಿಪಲ್ ಎಫೆಕ್ಟ್, ಕರೆಂಟ್ ಏನಿದೆ ಅದಕ್ಕಿಂತ ಟ್ರಿಪಲ್ ಎಫೆಕ್ಟ್ ಇರುತ್ತೆ ಅಂತ ಒಂದು ಎಕ್ಸ್ಪ್ಲೋಸಿವ್. ಸೊ ಒಂದು ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಇವತ್ತು ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ತುಂಬಾ ಒಳ್ಳೆ ಕಂಪನಿ, ಫಂಡಮೆಂಟಲಿ ತುಂಬಾ ಸ್ಟ್ರಾಂಗ್ ಇರುವಂತಹ ಕಂಪನಿ. ಜೊತೆಗೆ ಇನ್ನೂ ಒಂದು ಬಿಗ್ ಅಡ್ವಾಂಟೇಜ್ ಏನು ಅಂತಂದ್ರೆ ಈ ಕಂಪನಿ ಡ್ರೋನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಡ್ರೋನ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಿದೆ ಇತ್ತೀಚಿನ ದಿನಗಳಲ್ಲಿ. ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ಮುಂದಿನ ಯುದ್ಧಗಳು ಫೇಸ್ ಟು ಫೇಸ್ ಸೈನಿಕರು ನಿಂತು ಮಾಡೋ ಯುದ್ಧಗಳಾಗಿರೋದಿಲ್ಲ, ಅನ್ಮ್ಯಾನ್ ಡ್ರೋನ್ಸ್ ಮಾಡುವಂತ ಯುದ್ಧಗಳಾಗಿರ್ತವೆ. ಸೊ ಹಾಗಾಗಿ ತುಂಬಾನೇ ಅಡ್ವಾಂಟೇಜ್ ಇರುವಂತ ಸೆಕ್ಟರ್ ಅಂತಾನೆ ಹೇಳ್ಬೋದು ಅದು. ಸೊ ಆ ಸೆಕ್ಟರ್ ಅಲ್ಲೂ ಕೂಡ ಈ ಕಂಪನಿ ಕೆಲಸ ಮಾಡುತ್ತೆ. ಆರಾಮಾಗಿ ಸ್ಟಡಿ ಮಾಡ್ಬೋದು ಕಂಪನಿಯ ಬಗ್ಗೆ, ನಂತರ ಡಿಸಿಷನ್ ತಗೊಳ್ಬೋದು. ತುಂಬಾ ಜನ ಹತ್ತು ಸಾವಿರ ಇದೆ ಅಥವಾ ಹನ್ನೊಂದು ಸಾವಿರ ಇದೆ ಅನ್ನೋ ಕಾರಣಕ್ಕೆ ಇಗ್ನೋರ್ ಮಾಡ್ಬೋದು. ಬಟ್ ನಾವು ಫಸ್ಟ್ ಟೈಮ್ ಕವರ್ ಮಾಡಿದಾಗ ನಾಲ್ಕು ಸಾವಿರ ರೇಂಜಲ್ಲಿ ಇತ್ತು ಸ್ಟಾಕು. ನಾಲ್ಕು ಸಾವಿರ ರೇಂಜಲ್ಲಿ ಇದ್ದಿದ್ದು ನಾವು ಕವರ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಮೂರುವರೆ ಸಾವಿರ ತನಕ ಹೋಗಿತ್ತು, ಐನೂರು ರೂಪಾಯಿ ಡೌನ್ ಆಗಿತ್ತು ಪರ್ ಶೇರ್. ನಂತರ ಸಾಲಿಡ್ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ ನೋಡಬಹುದು. ಹಾಗಾಗಿ ಸ್ಟಾಕ್ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ, ಕಂಪನಿಯ ಫಂಡಮೆಂಟಲ್ಸ್, ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಅದು ಇಂಪಾರ್ಟೆಂಟ್. ಅಲ್ಲಿ ಗ್ರೋತ್ ಇದೆ ಅಂದ್ರೆ ಖಂಡಿತ ಕಂಪನಿಯ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಗ್ರೋತ್ ಬರುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನೀವು ನೂರು ರೂಪಾಯಿ ಟ್ರೇಡ್ ಆಗುವಂತ ನೂರು ಶೇರ್ಗಳನ್ನ ತಗೊಳ್ಳೋದು ಒಂದೇ, ಹತ್ತು ಸಾವಿರ ಟ್ರೇಡ್ ಆಗುವಂತ ಒಂದ್ ಶೇರ್ ಅನ್ನ ತಗೊಳ್ಳೋದು ಒಂದೇ. ಸೊ ಒಂದೇ ದಿನ ನೋಡ್ಬೋದು ಏಟ್ ತರ್ಟಿ ಒನ್ ರುಪೀಸ್. ಹಾಗೆ ಡೌನ್ ಆದ್ರೂ ಅದೇ ರೀತಿ ಇರುತ್ತೆ. ಬಟ್ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ, ಬಿಸ್ನೆಸ್ ಚೆನ್ನಾಗಿದ್ರೆ ಅಬ್ವಿಯಸ್ಲಿ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಅದೇ ಈ ಕಂಪನಿಯಲ್ಲಿ ಆಗಿರೋದು. In case one year performance ಅನ್ನ ನೋಡಿದ್ರೆ ನೋಡಬಹುದು ಆಲ್ಮೋಸ್ಟ್ ಟ್ರಿಪಲ್ ಆಗಿದೆ investment, one ninety three percent positive. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಏಟ್ ಹಂಡ್ರೆಡ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು ಇಪ್ಪತ್ತೆರಡು ಸಾವಿರದ ಆರುನೂರು ಪರ್ಸೆಂಟ್. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಹಾಗೆ ಪಿನಾಕ ಮಿಸೈಲ್ ಅನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ತಿರುವಂತಹ ಕಂಪನಿಗಳಲ್ಲಿ ಇದು ಒಂದು, ಎಸ್ಪೆಷಲಿ ಅರ್ಮೇನಿಯಾಗೆ ಕೊಡ್ತಿದೆ. ಸೊ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಎಸ್ಪೆಷಲಿ ಈ ಕಂಪನಿ ಎರಡು ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಒಂದು ಇಂಡಸ್ಟ್ರಿಯಲ್ ಎಕ್ಸ್ಪ್ಲೋಸಿವ್ಸ್, ಎರಡನೇದು ಡಿಫೆನ್ಸ್. ಇಲ್ಲೇ ನೋಡಬಹುದು, ಡಿಫೆನ್ಸ್ ಅಲ್ಲಿ military explosives, ammunitions, propellants, bombs, warheads, initiating systems and pyros, integration of rockets ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಬೇರೆ ಸೆಕ್ಟರ್ ಗಳನ್ನು ಕೂಡ ನೋಡಬಹುದು. ಕನ್ಸ್ಟ್ರಕ್ಷನ್ ಅಲ್ಲಿ ಅಂದ್ರೆ ಎಸ್ಪೆಷಲಿ ಎಕ್ಸ್ಪ್ಲೋಸಿವ್ಸ್, ಕನ್ಸ್ಟ್ರಕ್ಷನ್ ಮಾಡುವಾಗ ದೊಡ್ಡ ದೊಡ್ಡ ಬಂಡೆಗಳು ಸಿಗ್ತವೆ. ಅಂತವನ್ನ ಹೊಡಿಬೇಕು ಅಂತಂದ್ರೆ ಎಕ್ಸ್ಪ್ಲೋಸಿವ್ಸ್ ಬೇಕಾಗುತ್ತೆ. ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ರೋಡ್ ಇನ್ಫ್ರಾ ಅಂದ್ರೆ ಟನೆಲ್ ಏನಾದ್ರು ಬಿಲ್ಡ್ ಮಾಡ್ಬೇಕು ಅಂದ್ರೆ, ಅಲ್ಲೇನಾದ್ರೂ ಹೊಡಿಬೇಕು ಅಂದ್ರೆ ಅದಕ್ಕೂ ಬೇಕಾಗುತ್ತೆ. ಮೈನಿಂಗ್ ಅಲ್ಲಿ ಬೇಕಾಗುತ್ತೆ, ಕ್ವಾರೀಸ್ ಅಲ್ಲಿ ಬೇಕಾಗುತ್ತೆ. ಕ್ವಾರೀಸ್ ಅಲ್ಲಿ ಅಂತೂ ನೀವು ನೋಡಿದಿರಿ. ಸಿಸ್ಮಿಕ್ ಎಕ್ಸ್ಪ್ಲೋರೇಷನ್, ಟನೆಲಿಂಗ್ ನೋಡ್ಬೋದು. ನಾನು ಈಗ ತಾನೇ ಹೇಳಿದೆ ಟನಲಿಂಗ್, ಡಿಫೆನ್ಸ್, ಹಾಗೆ ಹೈಡ್ರೋ ಪ್ರಾಜೆಕ್ಟ್ಸ್ ಇಲ್ಲೆಲ್ಲಾನು ಕೂಡ ಕಂಪನಿ ಕೆಲಸ ಮಾಡುತ್ತೆ. ಕಂಪನಿಯನ್ನ ಸ್ಟಡಿ ಮಾಡಬಹುದು. ಸೊ ನಾನು ಜಸ್ಟ್ ಡಿಫೆನ್ಸ್ ಅನ್ನ ಕ್ಲಿಕ್ ಮಾಡಿದೀನಿ. ಸೊ ನೋಡ್ಬೋದು ಇಲ್ಲಿ U A S and drones. So ಇಲ್ಲಿ ಕೂಡ ನೋಡಬಹುದು hexacopter with single payload, hexacopter with four explosives payloads. Explosives ಅನ್ನು ಕೂಡ ಕ್ಯಾರಿ ಮಾಡ್ತವೆ ಆ ರೀತಿಯ ಡ್ರೋನ್ಗಳು. ಹಾಗೆ ನೋಡಬಹುದು ಇಲ್ಲಿ ಕೌಂಟರ್ ಡ್ರೋನ್ ಸಿಸ್ಟಮ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. Drones armed with guided missiles. So ಡ್ರೋನ್ಸ್ಗೆ missile ಗಳನ್ನು ಕೂಡ ಫಿಕ್ಸ್ ಮಾಡುತ್ತೆ. ಸೊ ಈ ಎಲ್ಲ ವಿಚಾರವನ್ನ ನಾನು ಈ ಹಿಂದಿನ ವಿಡಿಯೋಗಳಲ್ಲೂ ಕೂಡ ಕವರ್ ಮಾಡಿದ್ದೀನಿ. ನಾನು ಒಂದ್ಸಲ ಈ ಕಂಪನಿ ಆನ್ಯುವಲ್ ರಿಪೋರ್ಟ್ ಅನ್ನ ಓಪನ್ ಮಾಡಿ ಅದರಲ್ಲಿ ಕವರ್ ಮಾಡಿದ್ದೆ ಈ ಸೆಗ್ಮೆಂಟ್ ಗಳನ್ನೆಲ್ಲಾನು ಕೂಡ ಎಲ್ಲೆಲ್ಲಿ ಕವರ್ ಮಾಡ್ತಾ ಇದೆ, ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳಿದೆ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅನ್ನೋ ಎಲ್ಲ ಮಾಹಿತಿಯನ್ನ ಕವರ್ ಮಾಡಿದ್ದೆ. ಸೊ ನೋಡಿರೋರಿಗೆ ಖಂಡಿತ ಗೊತ್ತಿರುತ್ತೆ. ತುಂಬಾ ಲಾಂಗ್ ಬ್ಯಾಕ್ ಅಂದ್ರೆ ಆಲ್ಮೋಸ್ಟ್ ಟೂ ಇಯರ್ಸ್ ಹಿಂದೆ ಅಂದ್ಕೊಳ್ತೀನಿ. ಅಲ್ಲಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಿದೆ, ಹಾಗಾಗಿ ಪರ್ಫಾರ್ಮೆನ್ಸ್ ಬಂದಿದೆ. ಬಿಸ್ನೆಸ್ ಚೆನ್ನಾಗಿ ನಡೆದಿಲ್ಲ ಅಂದ್ರೆ ಖಂಡಿತ ಕಂಪನಿಯಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನೋಡ್ಬೋದು ಬಿಸ್ನೆಸ್ ಅನ್ನ ಎರಡ್ ಸಾವಿರದ ಹದಿಮೂರಿಂದ ಸಾವಿರದ ಐವತ್ಮೂರು, ಸಾವಿರದ ಎಪ್ಪತ್ಮೂರು, ಸಾವಿರದ ಇನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಒಂಬೈನೂರು, ಎರಡ್ ಸಾವಿರದ ನಾನ್ನೂರು. ಇಲ್ಲಿ ಟ್ವೆಂಟಿ ಟ್ವೆಂಟಿನಲ್ಲಿ ಕಡಿಮೆ ಆಯ್ತು, ಎರಡ್ ಸಾವಿರದ ಇನ್ನೂರು, ನಂತರ ಎರಡ್ ಸಾವಿರದ ಐನೂರು. ನಂತರ ನೋಡ್ಬೋದು ಎರಡ್ ಸಾವಿರದ ಐನೂರಿಂದ ಸಡನ್ ಆಗಿ ಜಂಪ್ ಮೂರ್ ಸಾವಿರದ ಒಂಬೈನೂರಕ್ಕೆ, ನಂತರ ಆರ್ ಸಾವಿರದ ಒಂಬೈನೂರಕ್ಕೆ, ನಂತರ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ನಿಯರ್ಲಿ ಒಂಬೈನೂರು ಕೋಟಿ ಕಡಿಮೆ ಆಗಿದೆ ಪರ್ಫಾರ್ಮೆನ್ಸ್. ಬಟ್ ಆಪರೇಟಿಂಗ್ ಪ್ರಾಫಿಟ್ ಚೆನ್ನಾಗಿ ಇದೆ, ಯಾಕಂದ್ರೆ ಖರ್ಚುಗಳನ್ನ ಮೇಂಟೈನ್ ಮಾಡಿದೆ, ಹಾಗಾಗಿ ಆಪರೇಟಿಂಗ್ ಪ್ರಾಫಿಟ್ ಅಪ್ ಆಗಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಷ್ಟೇ, ಖರ್ಚುಗಳನ್ನ ಮ್ಯಾನೇಜ್ ಮಾಡಿರೋದ್ರಿಂದ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ ಯಾವುದೇ ರೀತಿಯ ಹೊಡೆತ ಬಿದ್ದಿಲ್ಲ. ನಂತರ ಆರ್ ಒ ಇ ಕೂಡ ನೋಡಬಹುದು, ಸಿ ಎ ಜಿ ಆರ್ ನೋಡಬಹುದು, ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ಅಲ್ಲಿ ಟಿ ಟಿ ಎಂ ಅಲ್ಲಿ ಮಾತ್ರ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್, ಇನ್ನುಳಿದಂತೆ ತುಂಬಾನೇ ಚೆನ್ನಾಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ promoter holding seventy three percent ಇದೆ, ಕಾನ್ಸ್ಟೆಂಟ್ ಇದೆ ನೋಡಬಹುದು, seventy three point one five percent. ನಂತರ F I S six percent holding ಇಟ್ಟಿದ್ದಾರೆ, ಡಿ I S ಹದಿನಾಲ್ಕೂವರೆ percent, public ಆರು ಪರ್ಸೆಂಟ್ ಹೋಲ್ಡಿಂಗ್ ಇದೆ. Decent share holding pattern Solar Industries ಅನ್ನ ಸ್ಟಡಿ ಮಾಡಬಹುದು. ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ಜೊತೆಗೆ ಫ್ಯೂಚರ್ ಚೆನ್ನಾಗಿರ್ಬೋದಾಗಿರುವಂತಹ ಕೆಲವು ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ. ಅದೊಂದು ಅಡ್ವಾಂಟೇಜ್ ಅನ್ನು ಕೂಡ ತಂದು ಕೊಡುತ್ತೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರಿಗೆ. ನೋಡೋಣ ಮುಂದುವರೆದು ಯಾವೆಲ್ಲ ನ್ಯೂಸ್ ಗಳನ್ನ ಕಂಪನಿ ಕೊಡುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.